ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಸಾಗರ ಮಾರಿಕಾಂಬ ದೇವಸ್ಥಾನದ ಮಾರಿಕಾಂಬ ವ್ಯವಸ್ಥಾಪಕ ಸಮಿತಿ ಕೂಡಲೇ ಸರ್ವ ಸದಸ್ಯರ ಸಭೆ ಕರೆಯಬೇಕು ಎಂದು ಮಾರಿಕಾಂಬ ಹಿತರಕ್ಷಣಾ ಸಮಿತಿಯ ಪದಾಧಿಕಾರಿಗಳು ಗುರುವಾರ ಸಾಗರದ ಮಾರಿಕಾಂಬ ದೇವಸ್ಥಾನದ ಆಡಳಿತ ಕಚೇರಿಗೆ ಭೇಟಿ ನೀಡಿ ಅಧ್ಯಕ್ಷ ನಾಗೇಂದ್ರ ಹಾಗೂ ಕಾರ್ಯದರ್ಶಿ ಗಿರಿಧರ ಇವರಿಗೆ ಆಗ್ರಹ ಪತ್ರ ನೀಡಿತು. ಕಳೆದ ಹದಿನೈದು ವರ್ಷಗಳಿಂದ ಈಗಿರುವ ವ್ಯವಸ್ಥಾಪಕ ಮಂಡಳಿ ಬೈಲಾ ಪ್ರಕಾರ ಮೂರು ವರ್ಷಕ್ಕೊಮ್ಮೆ ಸರ್ವ ಸದಸ್ಯರ ಸಭೆ ಕರೆದು ನೂತನ ಸಮಿತಿ ರಚನೆ ಮಾಡಬೇಕಾಗಿದ್ದು, ಆದರೆ ಈ ಸಮಿತಿ ಅಧಿಕಾರವನ್ನು ದುರುಪಯೋಗ ಮಾಡುವ ಹುನ್ನಾರದಲ್ಲಿ ಸತತ ನಾಲ್ಕು ಜಾತ್ರೆಗಳನ್ನು ನಡೆಸುತ್ತಾ ಬಂದಿದೆ ಮತ್ತು ದೇವಾಲಯಕ್ಕೆ ಸಂಬಂಧಪಟ್ಟ ವ್ಯವಹಾರಗಳಲ್ಲಿ ತಮ್ಮ ಮೂಗಿನ ನೇರಕ್ಕೆ ನಡೆಯುತ್ತಿದ್ದು, ಭಕ್ತರಿಗೆ ನ್ಯಾಯಾಲಯದ ಆದೇಶವಿದೆ ಎಂದು ಹೇಳುತ್ತಾ ಕಾಲಹರಣ ಮಾಡುತ್ತಿದ್ದು, ವಾಸ್ತವವಾಗಿ ನ್ಯಾಯಾಲಯದ ಪ್ರಕರಣಕ್ಕೂ ಸರ್ವ ಸದಸ್ಯರ ಸಭೆಗೂ ಯಾವುದೇ ಸಂಬಂಧವಿಲ್ಲ. ಆದ್ದರಿಂದ ಕಾಲಹರಣ ಮಾಡದೆ ಕೂಡಲೇ ಸರ್ವ ಸದಸ್ಯರ ಸಭೆ ಕರೆಯಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಮಾರಿಕಾಂಬ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷ ಆನಂದ ಎಂಡಿ, ನಿತ್ಯಾನಂದ, ರಾಮಪ್ಪ, ಮಂಜುನಾಥ್, ಬಾಲಕೃಷ್ಣ, ಪ್ರೇಮಸಿಂಗ್ ಸೇರಿದಂತೆ ಅನೇಕರಿದ್ದರು.
ಒಂದು ಅಡಿಟೋರಿಯಮ್ಮು ಎಲ್ಲ ಮಾಡ್ತೀವಿ. ನಾವು ಮಾಡೋಕ್ಕೆ ಬೇಡ ಅಂತಿಲ್ಲ. ನಾವು ನಾನೂರ ಒಂಬತ್ತೊಂದು ಜನರು ನಾವು ಮಾಡಕ್ಕೆ ನಿಮ್ಗೆ ಬೇಡ ಅನ್ನಲ್ಲ. ನೀವು ಸರ್ವ ಸದಸ್ಯರ ಸಭೆ ಕರೆದಿ ನೀವೇ ಯಾಕೆ ತೀರ್ಮಾನ ತಗೊಂತಿದ್ದೀರಾ? ನಿಮ್ಗೆ ಯಾರು ತೀರ್ಮಾನ ತಗೊಳ್ಳಿಕ್ಕೆ ಅಧಿಕಾರ ಕೊಟ್ಟವರು? ನೀವ್ಯಾಕೆ ಸಭೆಗೆ ಮಂಡಿಸಲ್ಲ? ನೀವ್ಯಾಕೆ ಸಭೆ ಕರೆಯಲ್ಲ? ಸರಿ, ಆಯ್ತು, ಅದನ್ನು ಬಿಟ್ಬಿಡೋಣ. ನಿಮ್ಮಲ್ಲೇ ಇರ್ತಕ್ಕಂಥ ಕಳಂಕಿತರು ನಾಲ್ಕೈದು ಜನ ಇದ್ದಾರೆ. ಇವೆಲ್ಲವೂ ಈ ಟ್ರಸ್ಟಿಗೆ ಬಂದ್ಬಿಟ್ಟಿದೆ, ಜಾಮ್ ಆಗ್ಬಿಟ್ಟಿದೆ. ಅದಕ್ಕೆ ಬೇಕಾದ್ರೆ ನಮ್ಮ ವಕೀಲರು ಬೇಕಾದ್ರೆ ಆಮೇಲೆ ಹೇಳ್ತಾರೆ, ಬೇಕಾದ್ರೆ ವಕೀಲರು ಬಂದು ಪ್ರೇಮ್ ಸಿಂಗ್ ಅವ್ರು ಹೇಳ್ತಾರೆ. ಎಲ್ಲವೂ ಜಾಮ್ ಆಗಿದ್ದಕ್ಕೋಸ್ಕರ ನನ್ನ ಅನುಭವದಲ್ಲಿ ಮಾನ್ಯ ಗಿರಿಧರ್ ಪ್ರಧಾನ ಕಾರ್ಯದರ್ಶಿಯವರು ಯಾವುದೇ ಕಾಮಗಾರಿಗಳನ್ನು ನಡೆಸಬೇಕಾದ್ರೂ ಐದು ಸಾವಿರ ದಾಟಿದ ಮೇಲೆ ಮಹಾಸಭೆ ಅನುಮತಿ ಪಡಿಬೇಕು ಅಂತಕ್ಕಂಥದ್ದು ಒಂದು ಬೈಲ ನಮ್ಮ ಹತ್ರ ಇದೆ, ಅವರೇ ಮಾಡಿರ್ತಕ್ಕಂಥ ಬೈಲ. ಈಗ ಇಲ್ಲಿ ಬ್ರಹ್ಮ ಯಾವ ಕಾಮಗಾರಿಗಳನ್ನು ದೇವರಿಗೆ ಮಾಡಿದ್ವಿ, ಮಾಡಿದ ಬಗ್ಗೆ ನಮ್ಗೆ ತಕರಾರಿಲ್ಲ.
ಯಾವುದೋ ಕಾಮಗಾರಿ
ನೀವು ಯಾಕೆ ಮಹಾಸಭೆಯಲ್ಲಿ ಈ ವಿಚಾರವನ್ನು ಮಂಡಿಸಿಲ್ಲ? ಈ ಸಭೆ ಈ ವಿಚಾರವನ್ನು ಮಹಾಸಭೆಗೆ ಯಾಕೆ ತರದೆ ನೀವು ಈ ಕಾಮಗಾರಿಯಲ್ಲಿ ಮಾಡ್ತಾ ಇದ್ದೀರಾ? ನೀವೇ ಬೆರಳೆಣಿಕೆ ಎಷ್ಟು ಜನ, ನಾನೂರ ಎಂಬತ್ತೊಂದು ಜನ ಇರ್ತಕ್ಕಂಥ ಈ ಸರ್ವ ಸದಸ್ಯರ ಒಂದು ಸಮಿತಿಯಲ್ಲಿ ನೀವು ಈ ತರ ಮಾಡ್ತಿರ್ತಕ್ಕಂಥದ್ದು ಸರಿಯಲ್ಲ ಅಂತ ನಾವು ಶಾಸಕ ಗಮನಕ್ಕೆ ತಂದಿದ್ದೀವಿ. ಅಥವಾ ಸಮುದಾಯ ಭವನ, ಆಮೇಲೆ ಒಂದು ಅಡಟೈಮು ಎಲ್ಲ ಮಾಡ್ತೀವಿ. ನಾವು ಮಾಡಕ್ಕೆ ಬೇಡ ಅಂತಿಲ್ಲ. ನಾವು ನಾನೂರ ಒಂಬತ್ತೊಂದು ಜನರು ನಾವು ಮಾಡಕ್ಕೆ ನಿಮ್ಗೆ ಬೇಡ ಅನ್ನಲ್ಲ. ನೀವು ಸರ್ವ ಸದಸ್ಯರ ಸಭೆ ಕರೆದಿ ನೀವೇ ಯಾಕೆ ತೀರ್ಮಾನ ತಗೊಂತಿದ್ದೀರಾ? ನಿಮ್ಗೆ ಯಾರು ತೀರ್ಮಾನ ತಗೊಳ್ಳಿಕ್ಕೆ ಅಧಿಕಾರ ಕೊಟ್ಟವರು? ನೀವ್ಯಾಕೆ ಸಭೆಗೆ ಮಂಡಿಸಲ್ಲ? ನೀವ್ಯಾಕೆ ಸಭೆ ಕರೆಯಲ್ಲ? ಸರಿ, ಆಯ್ತು, ಅದನ್ನು ಬಿಟ್ಬಿಡೋಣ. ನಿಮ್ಮಲ್ಲೇ ಇರ್ತಕ್ಕಂಥ ಕಳಂಕಿತರು ನಾಲ್ಕೈದು ಜನ ಇದ್ದಾರೆ. ತಾವು ಗಮನದಲ್ಲಿಟ್ಕೊಂಡು ನೀವೇ ನಿಮ್ಮ ಸ- ಎಲ್ಲರೂ ಸೇರ್ತಾರೆ ಮೀಟಿಂಗ್ ಕರ್ಕೊಂಡು ನಿಮ್ಮ ಸಮಿತಿಯ ಮೀಟಿಂಗ್ ಕರೆದು ನಮಗೆ ಒಂದು ತಿಂಗಳ ಒಳಗಾಗಿ ತಾವು ಗಮನದಲ್ಲಿಟ್ಕೊಂಡು ನೀವೇ ನಿಮ್ಮ ಸ- ಎಲ್ಲರೂ ಸೇರ್ತಾರೆ ಮೀಟಿಂಗ್ ಕರ್ಕೊಂಡು ನಿಮ್ಮ ಸಮಿತಿಯ ಮೀಟಿಂಗ್ ಕರೆದು ನಮಗೆ ಒಂದು ತಿಂಗಳ ಒಳಗಾಗಿ.